ನಮಸ್ತೆ ಸ್ನೇಹಿತರೆ, ಇಂದಿನ ವಿಶೇಷ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ತುಳುನಾಡ ದೈವ, ಸುಪ್ರಸಿದ್ಧ ದೈವ ಶ್ರೀ ಕೊರಗಜ್ಜನ ವಿಶೇಷವಾದಂತಹ ಹಾಗೂ ಶಕ್ತಿಶಾಲಿ ಮಂತ್ರವನ್ನು ನಾನು ತಿಳಿಸಿಕೊಡುತ್ತೇನೆ. ದಯವಿಟ್ಟು ಸಂಪೂರ್ಣ ವಿಡಿಯೋ ನೋಡಿ. ನೀವು ಕೂಡ ಪ್ರತಿನಿತ್ಯ ಕೊರಗಜ್ಜನ ಈ ವಿಶೇಷವಾದಂತಹ ಶಕ್ತಿಶಾಲಿ ಮಂತ್ರವನ್ನು ಪ್ರತಿದಿನ ಮೂರು ಬಾರಿ ಪಠನೆ ಮಾಡಿ. ಈಗಾಗಲೇ ಇಡೀ ಕರುನಾಡಿಗೆ ಗೊತ್ತು ಅಜ್ಜನ ಪವಾಡ ಎಂತಹದ್ದು ಅಂತ. ಎಂಥದ್ದೇ ಬೆಲೆ ಬಾಳುವ ವಸ್ತುಗಳು ಕಳೆದು ಹೋದಾಗ ಅಜ್ಜನನ್ನು ನೆನೆಸಿಕೊಂಡು ಪ್ರಾರ್ಥನೆ ಮಾಡಿದರೆ ಸಾಕು, ಅದು ಆದಷ್ಟು ಬೇಗ ನಮ್ಮ ಕೈ ಸೇರುತ್ತೆ. ಹಾಗೆಯೇ ನಮ್ಮ ಜೀವನದಲ್ಲಿ ಬರುವ ಕಷ್ಟಗಳು, ನೋವುಗಳು, ದುಃಖಗಳು ಸಂಪೂರ್ಣವಾಗಿ ನಾಶವಾಗಬೇಕಾದರೆ ಕೊರಗಜ್ಜನನ್ನು ನೆನೆಸಿಕೊಂಡು ನಾವು ಪ್ರಾರ್ಥನೆ ಮಾಡಿದರೆ ಸಾಕು, ಅಜ್ಜ ನಮಗೆ ಆಶೀರ್ವಾದ ಮಾಡಿ ನಮ್ಮನ್ನು ಕೈ ಹಿಡಿದು ಮುಂದೆ ನಡೆಸುತ್ತಾನೆ. ವೈಯಕ್ತಿಕವಾಗಿ ಹೇಳಬೇಕಾದರೆ ಅಜ್ಜನ ಪವಾಡ ನನಗೆ ಗೊತ್ತಾಗಿದ್ದು ಒಂದು ವರ್ಷದ ಹಿಂದೆ. ವೈಯಕ್ತಿಕವಾಗಿ ನಾನು ನಿಮಗೆ ಸತ್ಯದ ಕಥೆಯನ್ನು ಹಂಚಿಕೊಳ್ತೇನೆ. ಆದರೆ ಇಂದಿನ ಈ ವಿಡಿಯೋದಲ್ಲಿ ನಾವು ಅಜ್ಜನ ಗಾಯತ್ರಿ ಮಂತ್ರವನ್ನು ಕಲ್ತ್ಕೊಳ್ಳೋಣ. ಸ್ನೇಹಿತರೆ, ಪ್ರತಿದಿನ ಪ್ರತಿ ವಾರ ವಿಶೇಷವಾಗಿರುತ್ತೆ. ಹಾಗೆಯೇ ನಮಗೆ ಗೊತ್ತಿರೋ ಹಾಗೆ ಕೆಲವು ಹಿರಿಯರು ತಿಳಿಸಿರುವ ಹಾಗೆ ಕೊರಗಜ್ಜ ಬಂದು ಈಶ್ವರನ ಸ್ವರೂಪ. ಆದ್ದರಿಂದ ಕೆಲವರು ಸೋಮವಾರ ಅಜ್ಜನನ್ನು ವಿಶೇಷವಾಗಿ ಪೂಜಿಸುತ್ತಾರೆ. ಹಾಗೆಯೇ ಇನ್ನೂ ಕೆಲವರು ಹೇಳಿದ ಹಾಗೆ ಭಾನುವಾರ ಕೂಡ ಅಜ್ಜನನ್ನು ಇಷ್ಟವಾದಂತಹ ಸೇಂದಿ, ಬೀಡಿ, ಚಕ್ಕುಲಿ, ಎಲೆ ಅಡಿಕೆಯನ್ನು ಇಟ್ಟು ಅಜ್ಜನನ್ನು ಪೂಜಿಸುತ್ತಾರೆ. ಹಾಗೆಯೇ ಸ್ನೇಹಿತರೆ, ಒಂದು ಮಾತು, ಅಜ್ಜನನ್ನು ನಾವು ಪ್ರತಿದಿನ ಪ್ರತಿ ಕ್ಷಣ ನೆನೆಸಿಕೊಂಡರೆ ಅಂದಿನ ದಿನ ಅಜ್ಜನ ದಿನ. ಶ್ರೀ ಕೊರಗಜ್ಜನ ಪವಿತ್ರವಾದಂತಹ ಆದಿಸ್ಥಳ ಅಥವಾ ಮೂಲ ಸ್ಥಳವಿರುವುದು ಮಂಗಳೂರಿನ ಕುತ್ತಾರಿನಲ್ಲಿ. ಅಜ್ಜನ ಏಳು ಪವಿತ್ರವಾದಂತಹ ಆದಿಸ್ಥಳ ಇದೆ ಸ್ನೇಹಿತರೆ. ಹಾಗೆಯೇ ಉಡುಪಿಯಲ್ಲಿ ಕೂಡ ಅಜ್ಜನ ವಿಶೇಷವಾದಂತಹ ಹಾಗೂ ಸುಂದರವಾದಂತಹ ದೇವಾಲಯ ಕೂಡ ಇದೆ. ಅಜ್ಜನ ಆದಿಸ್ಥಳ ಹಾಗೂ ಮೂಲ ಸ್ಥಳಕ್ಕೆ ಹೋಗೋಕೆ ನಿಮಗೆ ಕಷ್ಟವಾದರೆ ನಮ್ಮ ಮೈಸೂರಿನಲ್ಲಿ ಹಾಗೂ ಚನ್ನಪಟ್ಟಣದಲ್ಲಿ ನೀಲಕಂಠನಹಳ್ಳಿಯಲ್ಲಿ ನೆಲೆಸಿರುವ ಕೊರಗಜ್ಜನ ಬಳಿ ಹೋಗಿ ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿ ಕೊರಗಜ್ಜನ ಅಪಾರವಾದಂತಹ ಆಶೀರ್ವಾದವನ್ನು ನೀವು ಪಡೆದುಕೊಳ್ಳಬಹುದು.
ಈಗ ಅಜ್ಜನ ವಿಶೇಷವಾದಂತಹ ಮಂತ್ರವನ್ನು ನಾವು ಶುರು ಮಾಡುವ ಮುಂಚೆ ಪ್ರತಿನಿತ್ಯ ನೀವು ಈ ಮಂತ್ರವನ್ನು ಪಠಿಸಬೇಕು. ಆದರೆ ವಿಶೇಷವಾಗಿ ಭಾನುವಾರ, ಪ್ರತಿ ಭಾನುವಾರ ನೀವು ಮನೆಯಲ್ಲಿ ದೀಪ ಹಚ್ಚುವಾಗ ಅಥವಾ ಸೋಮವಾರ ನೀವು ಪೂಜೆ ಮಾಡುವಾಗ ಒಂದು ಎಲೆ, ಅದರಲ್ಲಿ ಚಕ್ಕುಲಿ ಹಾಗೂ ಬೀಡ, ಇಷ್ಟೇ. ಯಾಕಂದರೆ ಅಜ್ಜನ ಫೋಟೋ ಇಲ್ಲ, ಅಜ್ಜನ ವಿಗ್ರಹ ಇಲ್ಲ. ಆದರೆ ಅಜ್ಜನನ್ನು ನಾವು ಈ ಅಜ್ಜನಿಗೆ ಪ್ರಿಯವಾದಂತಹ ಈ ನೈವೇದ್ಯದಲ್ಲಿ ನಾವು ಕಾಣಬಹುದು. ಈ ನೈವೇದ್ಯ ಇಟ್ಟು ನಮಸ್ಕರಿಸಿ ಪ್ರಾರ್ಥನೆ ಮಾಡಿ. ಈಗ ಹೇಳಿಕೊಡುವ ಈ ಮಂತ್ರವನ್ನು ನೀವು ಪ್ರತಿದಿನ ಮೂರರಿಂದ ಇಪ್ಪತ್ತೊಂದು ಬಾರಿ ಹೇಳಿ. ಆದರೆ ನಿಮಗೆ ಯಾವಾಗ ಸಮಯ ಸಿಗುತ್ತೋ ಆಗ ಪ್ರತಿನಿತ್ಯ ಹೇಳಿ. ಆದರೆ ಎಲೆ, ಬೀಡ, ಚಕ್ಕುಲಿ ಇದನ್ನು ಭಾನುವಾರ ಅಥವಾ ಸೋಮವಾರ ಪೂಜಾ ಸಮಯದಲ್ಲಿ ಅಜ್ಜನಿಗೆ ಈ ವಿಶೇಷವಾದಂತಹ ಪ್ರಸಾದವನ್ನು ನೀಡಿ ನೀವು ನೈವೇದ್ಯವಾಗಿ ಇಟ್ಟು ಪ್ರಾರ್ಥನೆ ಮಾಡಿ. ಇದರೊಂದಿಗೆ ವಿಶೇಷ ಗಾಯತ್ರಿ ಮಂತ್ರವನ್ನು ನೀವು ಪಠನೆ ಮಾಡಬಹುದು. ನನಗೆ ಒಬ್ಬ ಹಿರಿಯರು ಹೇಳಿದ ಹಾಗೆ ಅಜ್ಜನ ಫೋಟೋ ಹಾಗೂ ವಿಗ್ರಹವನ್ನು ಮನೆಯಲ್ಲಿ ಇಟ್ಟು ಪೂಜೆ ಮಾಡಿಸಬಾರದು. ಆದ್ದರಿಂದ ನೈವೇದ್ಯದ ಮೂಲಕ ನಾವು ಅಜ್ಜನನ್ನು ಪ್ರಾರ್ಥನೆ ಮಾಡಿ ನಮ್ಮ ಇಷ್ಟಾರ್ಥವನ್ನು ಗಳಿಸಬಹುದು. ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಸಂಚಿಕೆಯಲ್ಲಿ ವಿಶೇಷವಾದಂತಹ ಗಾಯತ್ರಿ ಮಂತ್ರವನ್ನು ಶುರು ಮಾಡೋಣ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಕೊರಗಜ್ಜ ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಕೊರಗಜ್ಜ ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಕೊರಗಜ್ಜ ಪ್ರಚೋದಯಾತ್. ನೋಡಿದ್ರಲ್ಲ ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ನಿಮಗೆಲ್ಲರಿಗೂ ಒಳ್ಳೆಯದಾಗುತ್ತೆ. ಶ್ರದ್ಧೆ, ಭಕ್ತಿ ಹಾಗೂ ನಂಬಿಕೆಯಿಂದ ಈ ಮಂತ್ರವನ್ನು ಪರಿಪಾಲಿಸಿ ಖಂಡಿತವಾಗಿಯೂ ಸಹ ಅಜ್ಜ ಕೊರಗಜ್ಜ ನಿಮಗೆ ಒಲಿಯುತ್ತಾರೆ ಹಾಗೂ ನಿಮ್ಮ ಮೇಲೆ ಅವರ ಆಶೀರ್ವಾದ ಖಂಡಿತವಾಗಿಯೂ ಇರುತ್ತದೆ ಸ್ನೇಹಿತರೆ. ಧನ್ಯವಾದಗಳು.